ಹೇಳಿರ್ಬೋದು ಆದರೆ ಆ್ಯಕ್ಚುಲಿ ಹೇಳಿದ್ದಿ ಅನ್ನೋದು ಒಂದು ಸ್ವಲ್ಪ ನೋಡಿರಿ ಅಲ್ಲಿ ಅಲ್ಲಿ ಪಾರ್ಲಿಮೆಂಟ್ನಲ್ಲೇ ಅದ ಅದು ಬಹಳ ಸ್ಪಷ್ಟವಾಗಿ ಹೇಳೋದು ಆದರೆ ಇವರು ಅದನ್ನು ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರು ಅಷ್ಟೇ ಆದರೆ ಅವರೇನು ಅಮಿತ್ ಶಾರವ್ರಿಗೆ ಅವ್ರಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ರ್ ಯಾರು ಬಾಬಾ ಸಾಹೇಬ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡೇವಾ ಅಮಿತ್ ಅವರು ಹೇಳಿದ್ದು ಏನು ನೋಡಿರಿ ತಾತ್ಪರ್ಯ ಬೇರೆ ಇತ್ತದು ತಾತ್ಪರ್ಯ ಇದ್ದದ್ದು ಬೇರೆ ಇಲ್ಲಪ್ಪ ನೀವು ಬಾ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳೋರ ಬದಲಿ ಅಥವಾ ಈ ರೀತಿ ನೀವು ಹೇಳಬೇಕಿತ್ತು ನಿಮಗೆ ಪುಣ್ಯ ಬರ್ತದಂತ ಹೇಳ್ಯಾರ ಅಂತ ಇವ್ರು ಹೇಳ್ತಾರೆ ಹಂಗೆ ಹೇಳಲಿಲ್ಲ ಅದು ಆದರೆ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇವರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಹೇಳಿದ್ದಾರೆ ಅಷ್ಟೇ ವಿನ ಅದನ್ನು ತಿರುಚಿ ಇವರು ಇವರು ಅಮಿತ್ ಶಾರವರು ದಲಿತರಿಗೆ ಅನ್ಯಾಯ ಮಾಡ್ಯಾರ ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ ಇದು ಬಹಳ ಸ್ಪಷ್ಟ ಆಗಿದೆ ಇದು ನಾವು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು ಐದಾರು ಎಂಟು ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ ಎಂಟು ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗಿ ಸ್ಪಷ್ಟವಾಗಿ ಹೇಳ್ಯಾರ ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು ಅದರಲ್ಲಿ ಯಾವುದೂ ಇಲ್ಲ ಅದು ಆದರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಸ್ಪಷ್ಟವಾಗಿ ಆಯಿತು ಸರ್ಗೆ ಹೋಗ್ತಿದ್ರೆ ತಾಂಗೆ ಹೇಳಿಲ್ಲ ಅವರು ನೀವು ಅದನ್ನು ಹೇಳ್ತೀರಿ ಪೈ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ ನೀವು ಹಿಂಗೆ ಹಾತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು ಚರ್ಚ್ ಹೇಳಿದ್ರೆ ನೀವು ಮಾಡೋದೇನು ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನು ಅನ್ಯಾಯ ಮಾಡಿರಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ ಅಂದರೆ ಸುಮ್ಮ ಸುಮ್ಮನೆ ತಿರುಚಿ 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 ಹೇಳ ನೋಡ್ರಿ ಅದನ್ನು ನೋಡ್ರಿ ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ ಭಾಳ ಸ್ಪಷ್ಟವಾಗಿ ನಾನು ನಮಗೆ ಗೊತ್ತಿದ್ದ ಹಂಗೆ ಹೇಳಿದಾಗೆ ಅದನ್ನಿಲ್ಲ ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ ಪಾರ್ಲಿಮೆಂಟಲ್ಲಿ ಇಬ್ಬಂದು ಮಾಡಿಸಿದ್ರು ಅಲ್ಲಿನೂ ನಡಿಲಿಲ್ಲ ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ ಮತ್ತೊಬ್ಬರ ಮೇಲೆ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತಿ ಇವತ್ತಲ್ಲ ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲನೂ ಅವರು ಇಷ್ಟೊಂದು ಇಷ್ಟ ಇಂಥ ಜನ ನನ್ನ ಜೀವನದಾಗ ನಾವು ನೋಡಲಿಲ್ಲ ಅದಕ್ಕಾಗಿಯೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂಥೇಳಿ ನಮ್ಮ ದಲಿತರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಹೇಳಿ ನಾನು ಬಿ ಜೆ ಪಿ ಸೇರ್ಕೊಂಡಿದ್ದೆ ಧನ್ಯವಾದ